ನಿಮ್ಮ ಕೈಯಲ್ಲಿ ಎಂ ಗುರುತು ಇದೆಯಾ? ಒಂದೊಮ್ಮೆ ನೋಡಿ, ಏಕೆಂದರೆ ಇದು ಕೇವಲ ಒಂದು ಗುರುತಲ್ಲ. ಇದು ಯಶಸ್ಸು, ಪ್ರೀತಿ ಮತ್ತು ಹಣದ ಸೂಚನೆ ಆಗಿರಬಹುದು. ನಮಸ್ಕಾರ ಸ್ನೇಹಿತರೆ, Share Karnatakaಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಮಾತನಾಡೋಣ ಒಂದು ಬಹಳ ಕುತೂಹಲಕಾರಿ ವಿಷಯದ ಬಗ್ಗೆ. ಹಸ್ತಸಾಮುದ್ರಿಕ ಶಾಸ್ತ್ರದಲ್ಲಿ ಎಂ ಗುರುತು ಇರುವುದು ಏನು ಅರ್ಥೈಸುತ್ತದೆ? ಬಹುತೇಕ ಜನರು ತಮ್ಮ ಭವಿಷ್ಯವನ್ನು ತಿಳಿದುಕೊಳ್ಳಲು ಆಸಕ್ತರಿದ್ದಾರೆ. ನಾನು ಸೆಟಲ್ ಆಗ್ತೀನಾ? ಉದ್ಯೋಗ ಸಿಗುತ್ತಾ? ಮದುವೆ ಆಗುತ್ತಾ? ಇಂತಹ ಹಲವು ಪ್ರಶ್ನೆಗಳ ಉತ್ತರವನ್ನು ಹುಡುಕುತ್ತಾರೆ. ಹಲವರಿಗೆ ಜ್ಯೋತಿಷ್ಯದಲ್ಲಿ ನಂಬಿಕೆಯಿದ್ದರೂ ಕೆಲವರು ನಿರಾಕರಿಸುತ್ತಾರೆ. ಆದರೂ ಹಸ್ತ ಸಾಮುದ್ರಿಕ ಶಾಸ್ತ್ರ ಅಂದರೆ ಪಾಮಿಸ್ಟ್ರಿ ಇನ್ನೂ ಜನಪ್ರಿಯವಾಗಿದೆ. ಹಸ್ತ ಸಾಮುದ್ರಿಕ ಶಾಸ್ತ್ರದಲ್ಲಿ ನಮ್ಮ ಕೈಯ ಮೇಲಿರುವ ರೇಖೆಗಳು ನಮ್ಮ ಜೀವನದ ಬಗ್ಗೆ ಹಲವು ವಿಷಯಗಳನ್ನು ಹೇಳುತ್ತವೆ. ಕೆಲವರ ಕೈಯಲ್ಲಿ ಆಂಗ್ಲ ಅಕ್ಷರ ಎಂ ಆಕಾರದಲ್ಲಿ ಗುರುತು ರೂಪುಗೊಳ್ಳುತ್ತದೆ. ಈ ಗುರುತು ಸಾಮಾನ್ಯವಾಗಿ ಲೈಫ್ ಲೈನ್, ಹೆಡ್ ಲೈನ್ ಮತ್ತು ಹಾರ್ಟ್ ಲೈನ್ಗಳಿಂದ ನಿರ್ಮಿತವಾಗಿರುತ್ತದೆ. ಈ ಎಂ ಗುರುತು ಇರುವರು ವಿಶೇಷ ವ್ಯಕ್ತಿತ್ವ ಹೊಂದಿರುತ್ತಾರೆ. ಅವರು ಉನ್ನತ ಮನಸ್ಸಿನವರು, ತಮ್ಮ ಕನಸುಗಳಿಗೆ ಬದ್ಧರಾಗಿರುತ್ತಾರೆ, ಹೆಚ್ಚು ಶ್ರಮಿಸುತ್ತಾರೆ ಹಾಗೂ ತಮ್ಮ ಗುರಿಯನ್ನು ಸಾಧಿಸುತ್ತಾರೆ. ಅವರು ತಮ್ಮ ಜೀವನದಲ್ಲಿ ಯಶಸ್ಸು ಮತ್ತು ಮನ್ನಣೆ ಗಳಿಸುತ್ತಾರೆ. ವಿಶೇಷವಾಗಿ ನಲವತ್ತರ ವಯಸ್ಸಿನ ನಂತರ ಅವರು ಹೆಸರು, ಹಣ ಮತ್ತು ಖ್ಯಾತಿ ಗಳಿಸುತ್ತಾರೆ. ಇವರಲ್ಲಿ ಅನೇಕರು ಉದ್ಯಮದಲ್ಲಿ ಪರಿಣತರಾಗಿರುತ್ತಾರೆ ಮತ್ತು ಮಿಲಿಯನೇರ್ ಆಗುವ ಸಾಧ್ಯತೆ ಇದೆ. ಈ ಜನರು ಸೃಜನಶೀಲರು, ಉತ್ಸಾಹಿಗಳು ಹಾಗೂ ಇತರರು ಗಮನ ಕೊಡದ ಸಮಸ್ಯೆಗಳನ್ನು ಪರಿಹರಿಸಲು ಸಿದ್ಧರಾಗಿರುತ್ತಾರೆ. ಈಗ ನೀವೇ ನೋಡಿ, ನಿಮ್ಮ ಕೈಯಲ್ಲಿ ಈ ಎಂ ಗುರುತು ಇದೆಯಾ? ಇದಿದ್ದರೆ ನಿಮಗೆ ಬಹಳ ಅದೃಷ್ಟವಿದೆ ಅಂತ ಅರ್ಥ. ಆದರೆ ನೆನಪಿಟ್ಟುಕೊಳ್ಳಿ, ಯಾವ ಗುರುತಾದರೂ ಇರಲಿ, ಶ್ರಮ ಮತ್ತು ನಂಬಿಕೆ ಮಾತ್ರ ನಿಮ್ಮ ಯಶಸ್ಸಿಗೆ ನಿಜವಾದ ಪಥವಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಮತ್ತು ಇನ್ನೂ ಹೆಚ್ಚು ಇಂತಹ ವಿಡಿಯೋಗಳಿಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇಂತಹ ವಿಶಿಷ್ಟ ಮಾಹಿತಿ ವಿಡಿಯೋಗಳಿಗಾಗಿ ಮರೆಯದೆ ಬನ್ನಿ. ಇವತ್ತಿಗೆ ಇಷ್ಟೇ. ಧನ್ಯವಾದಗಳು. ಜೈ ಕರ್ನಾಟಕ, ಜೈ ಹಿಂದ್.